ಅವ್ರಿಗೆ, ಯಾಕಂದರೆ ಅವರು ನನಗೆ ಹೇಳದೆ ಹೋಗಿದ್ದರೆ ಈ ಊರಿಗೆ ನಾನು ಬರ್ತಿರ್ಲಿಲ್ವೇನೋ. ಬಟ್ ಅವರು ನನಗೆ ಹೇಳಿದ್ರು, ರಾಯಬಾಗ ತುಂಬ ಚೆನ್ನಾಗಿ ಫಂಕ್ಷನ್ಸ್ ಮಾಡ್ತಾರೆ ಹಾಗೂ ನಿಮಗೆಲ್ಲ ನಿಮ್ಮ ಮೆಚ್ಚಿನ ಫ್ಯಾನ್ಸ್ಗಳು ರಾಯಬಾಗದಲ್ಲಿದ್ದಾರೆ, ದಯವಿಟ್ಟು ಬನ್ನಿ ಅಂತ ಹೇಳಿದ್ರು. ಅವ್ರು ಕರೆಗೊಟ್ಟಿದ್ದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ, ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೂ ರಾಜಕೀಯದ ಅರುಣ್ ಸಾಗರ್ ಅವರಿಗೆ ನಮಸ್ಕಾರಗಳು, ಅವ್ರಿಗೂ ಧನ್ಯವಾದಗಳು ನನ್ನ ರಾಯಭಾರ ಕರೆಸಿದ್ದಕ್ಕೆ. Thank you very much sir. ನಾನು ಇಲ್ಲಿ ಜೀ ಕನ್ನಡದವರು ಹಾಡು ಹೇಳಿದ್ದಾರೆ ಹಾಗೂ ಬಹಳಷ್ಟು ಕಲಾವಿದರು ಇಲ್ಲಿದ್ದಾರೆ. ಎಷ್ಟು ಚೆನ್ನಾಗಿ ಹಾಡು ಹೇಳ್ತಿದ್ದಾರೆ ಅಂದರೆ ನಂಗೆ ಭಾಳ ಖುಷಿ ಆಯಿತು. ಜೀ ಕನ್ನಡದಲ್ಲಿ ಸ್ಪರ್ಧಿಯಾಗಿ ಕೂಡ ಬಂದಿದ್ದಾರೆ ಸರಿಗಮಪ ಅಲ್ಲಿ, ತುಂಬ ಖುಷಿ ಆಯಿತು. ನಾನು ಏನು ಮಾತಾಡಲಿ, ನನಗೆ ಹಾಡು ಬರುತ್ತೆ, ಒಂದು ಎರಡು ಲೈನ್ ಹಾಡು ಹೇಳ್ಬಿಟ್ಟು ನಾನು ಹೋಗಿ ಕೂತ್ಕೋತೀನಿ, ಯಾಕಂದರೆ ನನ್ನ ಮಾತು ಅಷ್ಟು ಚೆನ್ನಾಗಿ ಬರೋದಿಲ್ಲ. Thank you so much. ಈ ರಾಯಬಾರಿ ಕಾರ್ಯಕ್ರಮಕ್ಕೆ ನಾನು ಕರೆಸಿದ್ದಕ್ಕೆ ಬಹಳ ಧನ್ಯವಾದಗಳು. ಒಂದು ಎರಡು ಸಾಲು ಹಾಡು ಹೇಳ್ತೀನಿ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೋ ತಂದಾನೋ ತಾನೋ ತಾನೋ ತಂದಾನೋ ತಾನೋ ತಾನೋ ತಂದಾನೋ ತಾನೋ ತಾನೋ ತಂದಾನೋ ತಾನೋ ನಾನಯ್ಯ ಬೊಂಬೆ ನಾನಯ್ಯ. ಹೋ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಧನ್ಯವಾದಗಳು.
ತಮ್ಮೆಲ್ಲರನ್ನ ಉದ್ದೇಶಿಸಿ ಒಂದ ಸುಂದರ.